ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಸುಪ್ರಿ ಕನ್ನಡ ವ್ಲಾಗ್ಸ್. ಈ ಒಂದು ವಿಡಿಯೋ ನೀವು ಆಲ್ರೆಡಿ ತಮ್ಲೈನ್ ನೋಡಿದಾಗೆ ಬಿಗ್ ಬಾಸ್ ಕನ್ನಡ ಸೀಸನ್ನ ಹನ್ನೊಂದನೇ ಸೀಸನ್ನ ಅಪ್ಡೇಟ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಬಿಗ್ ಬಾಸ್ ಮನೇಲಿ ಇವಾಗ ಆಲ್ರೆಡಿ ಫಿನಾಲೆ ಟಿಕೆಟ್ಗೆ ಟಾಸ್ಕ್ಗಳು ನಡೀತಾ ಇದೆ ಅಂತ ಹೇಳ್ಬಿಟ್ಟು ನೀವು ಕೂಡ ನೋಡೇ ಇರ್ತೀರಾ ನೋಡೇ ಇರ್ತೀರಾ. ಹಾಗೆ ಇಲ್ಲಿ ಆಕ್ರೋಶ ಕೂಡ, ವೀಕ್ಷಕರ ಆಕ್ರೋಶ ಕೂಡ ಮೂಡ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಹನುಮಂತಣ್ಣನ ಮೇಲೆ ಅಲ್ಲೇ, ಹಾಗೆ ಈ ಒಂದು ಭವ್ಯ ಗೌಡ ವಿರುದ್ಧ ಇಲ್ಲಿ ಪ್ರೇಕ್ಷಕರು ಕೂಡ ತುಂಬಾನೇ, ಅಂದರೆ ವೀಕ್ಷಕರು, ಬಿಗ್ ಬಾಸ್ ಸೀಸನ್ ಕನ್ನಡ ವೀಕ್ಷಕರು ಏನು ಮಾಡ್ತಿದ್ದಾರೆ, ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸೊ ಏನಕ್ಕೆ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಭವ್ಯ ಗೌಡ ಏನಕ್ಕೆ ಹಲ್ಲೆ ಮಾಡಿದ್ರು ಹನುಮಂತಣ್ಣನ ಮೇಲೆ, ಈ ಥರ ಎಲ್ಲ ಕಡೆ ಪ್ರಚಾರ ಆಗ್ತಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಟಿ ವಿಗಳಲ್ಲಿ ಅಂದರೆ ಈ ಒಂದು ಫೇಸ್ಬುಕ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಇನ್ಸ್ಟಾಗ್ರಾ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಎಲ್ಲೆಂದರಲ್ಲಿ ನೋಡ್ಬೋದು ನೀವು ಕೂಡ. ಹಾಗೆ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಅಂತಿಮ ಘಟ್ಟ ತಲುಪಿದ್ದು ನಿಮಗೂ ಕೂಡ ಗೊತ್ತೇ ಇದೆ. ಹಂಡ್ರೆಡ್ ಡೇಸ್ ಆಗಿದೆ ಅಂತಲೇ ಹೇಳ್ಬೋದು. ಈ ಒಂದು ತೊಂಬತ್ತು ವಾರ ಅಂದರೆ ಅಂದರೆ ತೊಂಬತ್ತು ದಿನಗಳು ಕೂಡ ಆಗಿತ್ತು. ಇವಾಗ ಹಂಡ್ರೆಡ್ ಡೇಸ್ ಓಡಿದೆ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದನೇ ಸೀಸನ್ ಅಂತಲೇ ಹೇಳ್ಬೋದು. ಈ ವಾರ ticket to finale pass task ವೇಳೆ ನಟಿ ಭವ್ಯ ತಮ್ಮ ಪ್ರತಿಸ್ಪರ್ಧಿ ಹನುಮಂತಣ್ಣನ ಮೇಲೆ ಹಲ್ಲೆ ಮಾಡಿ ವೀಕ್ಷಕ ವೀಕ್ಷಕರ ಒಂದು ಆಕ್ರೋಶಕ್ಕೆ ತುತ್ತಾಗಿದ್ದಾರೆ ಅಂತ ಹೇಳ್ಬಿಟ್ಟು ಕೂಡ ಎಲ್ಲ ಕಡೆ ಹರಿದಾಡ್ತಿದೆ ಅಂತಲೇ ಹೇಳ್ಬೋದು. ಸೊ ಹೌದು, ಬಿಗ್ ಬಾಸ್ ಕನ್ನಡ ಸೀಸನ್ ಕನ್ನಡ ಕಾರ್ಯಕ್ರಮದಲ್ಲಿ ಈ ವಾರ ಒಬ್ಬರಿಗೆ ಟಿಕೆಟ್ ಟು ಫಿನಾಲೆ ಸಿಗಲಿದೆ ಅಂತ ಹೇಳ್ಬಿಟ್ಟು ನಿಮಗೂ ಕೂಡ ಗೊತ್ತೇ ಇರುತ್ತೆ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಒಂದು ಲೈವ್ ಕೂಡ ನೀವು ಕೂಡ ನೋಡೇ ಇರ್ತೀರ. ನೈಟ್ ಒಂಬತ್ತುವರೆಗೆ ಬರುತ್ತೆ. ಸೊ ನೀವು ಕೂಡ ನೋಡೇ ಇರ್ತೀರ. ಟಾಸ್ಕ್ಗಳು ಕೂಡ ತುಂಬಾ ಚೆನ್ನಾಗಿದೆ. ಸೊ ನಿನ್ನೆ ಟಾಸ್ಕ್ ಅಂತೂ ಚಿಂದಿಯಾಗಿತ್ತು. ಸೊ ಇವತ್ತು ಕೂಡ ಚಿಂದಿಯಾಗಿರುತ್ತೆ. ಹನುಮಂತಣ್ಣ ಇಲ್ಲದೆ ಅಲ್ಲಿ ಮಜಾನೇ ಇಲ್ಲ ಮಜಾನೇ ಇಲ್ಲ ನೋಡೋದಕ್ಕೆ ಅಂತಲೇ ಹೇಳ್ಬೋದು. ಅಲ್ಲಿ ಎಲ್ಲರೂ ಕೂಡ ಒಂದು ಚೈತ್ರ ಕುಂದಾಪುರ ಆಗಿರ್ಬೋದು, ಭವ್ಯ ಗೌಡ ಆಗಿರ್ಬೋದು, ಗೌತಮಿ ಜಾಧವ್ ಆಗಿರ್ಬೋದು, ಮೋಕ್ಷಿತಾ ಬೈ ಆಗಿರ್ಬೋದು, ಈ ಕಡೆ ಧನರಾಜ್ ಆಗಿರ್ಬೋದು, ಹಾಗೆ ಈ ಕಡೆ ಮಂಜ್ ಉಗ್ರಂ ಮಂಜು ಅವರಾಗಿರ್ಬೋದು, ಎಲ್ಲರೂ ಕೂಡ ಆ ಟಾಸ್ಕನ್ನು ಆಡ್ತಾ ಇದ್ದಾರೆ. ಅಲ್ಲಿ ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಇಲ್ಲಿ ಹನುಮಂತಣ್ಣ ಅಂತೂ ಹಂಡ್ರೆಡ್ ಪರ್ಸೆಂಟ್ ಎಂಟರ್ಟೈನ್ಮೆಂಟ್ ಕೊಡ್ತಿದ್ದಾರೆ. ಹಾಗೆಯೇ ಟಾಸ್ಕಲ್ಲಿ ಟಾಸ್ಕ್ ಅನ್ನೋ ವಿಚಾರದಲ್ಲೂ ಆಗಿರ್ಬೋದು ಚೆನ್ನಾಗಿ ಆಸಕ್ತಿ ಇಂದ ಆಟ ಆಡ್ತಿದ್ದಾರೆ ಅಂತಲೇ ಹೇಳ್ಬೋದು. So ticket finale pass task ವೇಳೆ ಸಿಟ್ಟಿನಿಂದ ಹನುಮಂತನನ್ನು ಭವ್ಯಗೌಡ ಅವರು ಹೊಡೆದಿದ್ದಾರೆ ಅಂತ ಹೇಳ್ಬಿಟ್ಟು ಕೂಡ ಇಲ್ಲಿ ಹರಿದಾಡ್ತಿದೆ ಅಂತಲೇ ಹೇಳ್ಬೋದು. ಸಾಲದಕ್ಕೆ ಹನುಮಂತನನ್ನ ಬಟ್ಟೆ ಎಳೆದ ಅಂತಲೂ ಕೂಡ ಈ ಒಂದು ಟಾಸ್ಕ್ನ ವೇಳೆಯಲ್ಲಿ, ಅಂದರೆ ಟಾಸ್ಕ್ ನೀವು ನೆನ್ನೆ ದಿನ ನೀವು ಕೂಡ ನೋಡೇ ಇರ್ತೀರ ಯಾವ್ಯಾವ ಟಾಸ್ಕ್ ಬಂದಿತ್ತು ಅಂತ ಹೇಳ್ಬಿಟ್ಟು. ಈ ಒಂದು ಬಾಲನ್ನು ಕಲೆಕ್ಟ್ ಮಾಡ್ಕೊಳ್ಳೋದು, ಹಾಗೆ ಯಾವ ಯಾರು ಎಷ್ಟು ಬಾಲನ್ನು ಕಲೆಕ್ಟ್ ಜಾಸ್ತಿ ಮಾಡ್ತಾರೆ ಅವರು ಫಿನಾಲೆಗೆ ಟಿಕೆಟು ತಗೊಳ್ತಾರೆ ಒಬ್ಬರು ಅಂತ ಹೇಳ್ಬಿಟ್ಟು ಈ ಒಂದು ಟಾಸ್ಕ್ಗಳನ್ನು ಆಡಿಸ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಆ ಟಾಸ್ಕ್ ಆಡುವಾಗ ಇಲ್ಲಿ ಭವ್ಯಗೌಡ ಅವರ ಒಂದು ಬಟ್ಟೆಯನ್ನು ಹನುಮಂತಣ್ಣ ಅವರು ಬಟ್ಟೆ ಎಳೆದ ಒಂದು ಸುಳ್ಳು ಹೇಳಿದರು ಅಂತಲೇ ಹೇಳ್ಬೋದು. ಸುಳ್ಳು ಭವ್ಯಗೌಡ ಅವರು ಹೇಳಿದರು ಅಂತಲೇ ಹೇಳ್ಬೋದು.
ಸೊ ವೀಕ್ಷಕರು ಕೂಡ ಭವ್ಯಗೌಡ ಅವರಿಗೆ ಚಿಮಾರಿ ಆಗ್ತಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಹರಿದಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಏನಿದು ಟಾಸ್ಕ್ ಅಂತ ಹೇಳ್ಬಿಟ್ಟು ನೋಡೋದ್ರೆ, ಅಂದರೆ ಏನಿದು ಟಾಸ್ಕ್, ಈ ಒಂದು ನೆನ್ನೆ ದಿನ ನೀವು ಕೂಡ ನೋಡಿರ್ತೀರ, ಇವರ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ticket to finale task pass task ನೀಡಲಾಗಿತ್ತು. ಅದರಂತೆ ಗಾರ್ಡನ್ ಏರಿಯವ ಏರಿಯಾವನ್ನು ಎರಡೂ ಪ್ರದೇಶವಾಗಿ ವಿಂಗಡಿಸಲಾಗಿತ್ತು, ನಿಮಗೂ ಕೂಡ ಗೊತ್ತಿರುತ್ತೆ. ಎರಡೂ ಪ್ರದೇಶಗಳಾಗಿ ವಿಂಗಡಿಸಿ ಸುರಕ್ಷಿತ ಪ್ರದೇಶದಲ್ಲಿ ರಜತ್ ಹಾಗೂ ಅವರ ಫಿನಾಲೆಗೆ ಅರ್ಹರು ಎಂದು ಆಯ್ಕೆ ಮಾಡಿರುವ ಮೂವರಿಗೆ ತ್ರಿವಿಕ್ರಮ್, ನಿನ್ನೆ ದಿನ ನೀವು ಟಾಸ್ಕಲ್ಲಿ ನೋಡಿದಾಗೆ ತ್ರಿವಿಕ್ರಮ್ ಮತ್ತು ಉಗ್ರಂ ಮಂಜು, ಧನರಾಜ್ ಅವ್ರನ್ನ ಮಾತ್ರ ಸೀಮಿತವಾಗಿ ಇರಿಸಿದ್ರು. ಯಾರು ರಜತ್ ಉಗ್ರ ರಜತ್ ಜೊತೆಗೆ ರಜತ್ ಬುಜ್ಜಿ ಅವರ ಜೊತೆಗೆ ಈ ಒಂದು ಉಗ್ರಂ ಮಂಜು ಹಾಗೆ ಧನರಾಜ್, ತ್ರಿವಿಕ್ರಮ್ ಮೂರು ಜನ ಇದ್ದರು. ಮೂರು ಜನ ಬಿಟ್ಟು ಇನ್ನು ಎಲ್ಲರೂ ಕೂಡ ಈ ಒಂದು ಟಾಸ್ಕನ್ನು ಆಡೋದಕ್ಕೆ ರೆಡಿಯಾಗಿದ್ದರು. ಈ ರಜತ್ರಿಂದ ಟಿಕೆಟು ಹೋಮ್ ಫಲಕವನ್ನು ಪಡೆದ ಐವರಿಗೆ ಸುರಕ್ಷಿತ ಅಂದರೆ ಅಸುರಕ್ಷಿತ ಪ್ರದೇಶ ಮೀಸಲಿತ್ತು, ಅಂದರೆ ಟಾಸ್ಕ್ನ ಪ್ರದೇಶ ಮೀಸಲಿತ್ತು ಅಂತ ಹೇಳ್ಬಿಟ್ಟು ನೋಡ್ಬೋದು. ಸೊ ಸುರಕ್ಷಿತ ಪ್ರದೇಶಕ್ಕೆ ತೆರಳಲು ಬಿಗ್ ಬಾಸ್ ಚೆಂಡಿನ ಟಾಸ್ಕನ್ನು ನೀಡಿದರು. ನಾ ನೀಡಿದ ಒಂದು ಟೈಮಲ್ಲಿ ಐವರು ತಮ್ಮ ತಮ್ಮ ಬಾಸ್ಕೆಟ್ ಬಳಿ ಒಂದು ಚೆಂಡಿನ ಮಳೆ ಒಂದು ಚೆಂಡಿನ ಮಳೆ ಅಂದರೆ ಚೆಂಡಿನ ಮಳೆ ಸುರಿತಾನೇ ಇತ್ತು. ಅಂದರೆ ಚೆಂಡುಗಳನ್ನು ಬರ್ತಾ ಬರ್ತಾ ಇರುವಾಗ ಅದನ್ನೆಲ್ಲ ಆ ಚೆಂಡನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಯಾರೆಷ್ಟು ಚೆಂಡನ್ನು ಜಾಸ್ತಿ ಚೆಂಡನ್ನು ಯಾರು ಎತ್ಕೊಂಡಿರ್ತಾರೆ, ಅಂಕವನ್ನು ಜಾರಿ ಜಾಸ್ತಿ ಯಾರು ಇದು ಮಾಡ್ಕೊಂಡಿರ್ತಾರೆ ಅವರು ಮತ್ತೆ ಆ ಸುರಕ್ಷಿತ ಜಾಗಕ್ಕೆ ಬರೋದು. ಮತ್ತು ಉಗ್ರಂ ಮಂಜು ಅವರು ಹೋದರು, ಮೋಕ್ಷಿತಾ ಅವರು ಬಂದರು. ಆ ಥರ ಇಲ್ಲಿ ತುಂಬಾ ಟಾಸ್ಕನ್ನು ಕೊಟ್ಟಿದ್ದರು. ಐದು ಸುತ್ತುಗಳಲ್ಲಿ ಟಾಸ್ಕ್ ನಡೆಯಲಿದ್ದು, ಈ ಸುತ್ತು ಐ ಐದು ಸುತ್ತುಗಳ ಬಳಿಕ ಟಿಕೆಟ್ ಟು ಹೋಮ್ ಫಲಕ ಹೊಂದಿರುವವರ ಒಂದು ಐವರು ಈ ವಾರ ನಾಮಿನೇಟ್ ಆದಂತೆ, ಮೂವರು ಸೇಫ್ ಆದಂತೆ ಕಾಣ್ತಿದೆ ಅಂತಲೂ ಹೇಳ್ಬೋದು. ಸೊ ನಿಮ್ಮ ಪ್ರಕಾರ ಫಿನಾಲೆಗೆ ಯಾರು ಹೋಗ್ಬೋದು, ಈ ಮನೆಯ ಅಂದರೆ Bigg Boss season Kannada season ಹನ್ನೊಂದರ ಒಂದು ವಿನ್ನರ್ ಯಾರಾಗ್ಬೋದು ಅಂತ ಹೇಳ್ಬಿಟ್ಟು ನಿಮಗೇನು ಅನಿಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇಷ್ಟು ಕೂಡ ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ ಆಗಿರುತ್ತೆ. ಸೊ ಹನುಮಂತಣ್ಣ ಬಗ್ಗೆ ನಿಮ್ಗೇನು ಅನಿಸುತ್ತೆ ಮತ್ತು ಭವ್ಯಗೌಡ ಅವ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಕಮೆಂಟ್ ಮೂಲಕ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ ಬ ಬೇಗ ಬೇಗ ತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತಪ್ಪದೆ ವೀಡಿಯೋಸ್ಗಳು ಬರ್ತಾನೆ ಇರುತ್ತೆ ಇನ್ನೂ ಕೂಡ, ಹಾಗೆ ತಪ್ಪದೆ ವೀಡಿಯೋಸ್ಗಳನ್ನು ನೋಡ್ತಾನೆ ಇರಿ.